ಮಗ ಚೆನ್ನಾಗಿದ್ದವ?
ಹ್ಞೂ ಕಣಜ್ಜಿ ಚೆನ್ನಾಗದೆ. ಹ್ಞೂ ನೀವು ಚೆನ್ನಾಗಿದ್ದೀರಾ?
ನಂದೇನವ ಚಂದ, ನಂದೇನು ಚಂದ ಮಗಳೇ, ಏನ್ ಚಂದ ನಂದು? ಯಾವ ಚಂದ ಅವ ಚಂದ ಯಾವಾಗಲೂ ಹೋಯ್ತು ಕಂದ್ಬಿಡು.
ಅಯ್ಯೋ ಸುಮ್ನಿರಿ ಅಜ್ಜಿ, ಇನ್ನೇನು ಮಾಡಿರಿ? ಇನ್ನೇನು ಮಾಡಕ್ಕದ ಸುಮ್ಕಿರಿ, ಅವ್ರಷ್ಟೇ ಬಾಳಕ್ಕದ ಸುಮ್ಕಿರಿ. ಹ್ಞೂ
ಏನಂದಿದ್ದ ನಿನ್ಗೆ ನಾನು? ಓ ಅಜ್ಜಿ, ನಿನ್ ಸಪ್ಕಾದ್ರ ನಾನು ಬರೋಕಿಲ್ಲ ಅಂತ ಅಂದಿಲ್ವಾ?
ಅಯ್ಯೋ ಇಲ್ಲ ಕಣ್ ಮಗ, ನಾನು ಯಾಕಪ್ಪ ಸಪ್ಕಾಗನೆ, ಯಾಕೆ ಸಪ್ಕಾಗನ್ ಕೇಳೋ ಅಜ್ಜಿಯರ್ನೇ, ಯಾಕೆ ಸಪ್ಕಾಗನಪ್ಪ? ಇನ್ನೇನು ಎಷ್ಟು ಸಪ್ಕಾದ್ರು ಅಷ್ಟೇ, ಹತ್ತು ವರ್ಷ ಕಳೆದ್ರು ಅಷ್ಟೇ, ಇನ್ನೇನು.
ನಗಡು ಅದೇನಂಗೆ ಮಕ ಮಾಡ್ಕೊಂಡಿದೀಯೇ?
ಅವತ್ತು ನನಗೆ ಗೊತ್ತಾಗಿದ್ದು ಲೇಟ್ ಆಯ್ತು ಕಣಜ್ಜಿ, ಆಮೇಲೆ ಬರೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಬಿಡು, ಸಿಕ್ಕಿಲ್ಲ ಬಿಡವ, ಗೊತ್ತಾಯ್ತು ಕಣ್ ಬಿಡು, ಕೆಲ್ಸಕ್ಕೆ ಹೋಗಿದಂತಲ್ಲ ಗೊತ್ತಾಯ್ತು ಕಣ್ ಬಿಡವ. ಅಯ್ಯೋ ಸಿಕ್ಕಿಲ್ಲ ಹಾಕು, ಏನು ಪರವಾಗಿಲ್ಲ, ಗೋವಿಂದ ಬಂದಿತ್ತಿಲ್ವ? ಅಯ್ಯೋ ಯಾರು ಬಂದಿರ್ತಾನೆ, ಏನು ಎತ್ಕೊಂಡು ಸಾಕಾಯ್ತಿತ್ತವ, ಸಿಕ್ಕಿಲ್ಲ ಬಿಡು, ಇನ್ನೇನು ಮಾಡಕ್ಕಾಗದು. ಹೋಗವ ಊಟ ಕೊಟ್ಟವ್ರು ಚೆನ್ನಾಕು ಮನೆ, ಖಾಲಿ ಮನೆ ಅಲ್ಲವ, ಊಟ ಮಾಡೋಗು.
ಇಲ್ಲ ಕಣಜ್ಜಿ, ಮಾಡ್ಕೊ ಬಂದು ಊಟ ಮಾಡ್ಕೊಂಡು ಬಂದು.
ಮಗ ಇಲ್ಲವ?
ಸುಮಾರು ಮಾತ ಆಟ ಆಡ್ತಾ ಇರ್ತಾನೆ, ಹೋಗು ಹೋಗಿ ಇಲ್ಲೇ ಆಟ ಆಡಿಸ್ತೀನಿ ಅಂತ ಅಂದ್ಲು ಸುಮ. ಅವ್ರ ಮಾತ ಕೂತಿದ, ಇನ್ನೇನು ಹೋಗೋದಿಲ್ಲ ವಾಪಸ್ ಅನ್ಕೊಂಡು ಸುಮ್ಮನೆ ಕರ್ಕೊಬರೋದು ಅನ್ಕೊ ಬಂದು.
ಹುಷಾರಾಗಿದ್ದಾನವ? ತೋರ್ಸಿದ್ರ ಹಾಸ್ಪಿಟ್ಲಿಗೆ?
ಹ್ಞೂ ಹೋಗಿದ ಕಣಜ್ಜಿ, ಹೋಗಿದೋ.
ಏನಂದ್ರು?
ಏನು ಇಲ್ಲ, ಏನಂದರು ಅದೇ ಚೆನ್ನಾಗಿ ಅವನಿಗೆ ಸ್ಕ್ಯಾನಿಂಗ್ ಮಾಡಿದ್ರು ನಾರ್ಮಲಾಗಿ ಬಂದದೆ ಅಲ್ಲವ, ಏನು ತೊಂದರೆ ಇಲ್ಲ. ಒಟ್ಟಿಗೆ ಹೊರಗಡೆ ತಿಂಡಿಗಳು ಜಾಸ್ತಿ ಕೊಡಬೇಡಿ, ಹಂಗೆ ಬಾಣೆಸ್ರು ಗಿಣ್ಣೆಸ್ರು ಇಕ್ಬೇಡಿ ಅಂತಂದವ್ರೆ.
ತಿಂದೇನಾಯ್ತಿತ್ತು ಇಕ್ನೆ ಬಿಡಿ ನೀವು ಈಗಲೇ ಆರು ತಿಂಗಳು ವರ್ಷ ಅಲ್ಲಿ ಏನಂತೆ ತಿನ್ನ ಉಣ ಬೈ ಯಾವ ಥರ ತಿನ್ಬೋದು, ಆರಾಗ ಚೆನ್ನಾಗಿರ್ಲಿ. ಆಮೇಲೆ ಅಂಗಡಿ ಪಂಗಡಿಲಿ ಕುರ್ಕುರೆ ಗಿರ್ಕುರೆ ಆಳು ಮುಳ್ಳು ಲಾಲಿಪಾಪು ಗಿಲಿಪಾಪು ಅಂತ ಏನೇನು ತಕೊಡ್ತೀರಲ್ಲವ, ಅವೇನು ಕೊಡಿಸ್ಬಾರ್ದು ಮಕ್ಳಿಗೆ. ಏನ್ ಟಿ ವಿಯಲ್ಲಿ ತೋರಿಸ್ತಾರೆ, ಹೊಸಿ ತೋರ್ಸಾರ, ಅವೆಲ್ಲ ಕೊಡ್ನೇ ಬೇಡ್ದು.
ಕೇಳ್ಬೇಕಲ್ಲ, ಕಳ್ಳನ ಮಗ ಬರೀ ಅಂತ್ಯವನೇ ಆಸೆ ಮಾಡ್ತಾನೆ.
ಮಕ್ಳಿಗೆ ಎಲ್ಲಿ ಗೊತ್ತಾದದು ನಾವು ಅದರ್ಸ್ಬೇಕು, ತಕೊಡ್ಬೇಡಿ ಹಂಗೆಲ್ಲವ.
ಇಲ್ಲ ಇಲ್ಲ, ಫುಲ್ ಬಂದಾಗ್ಬಿಟ್ಟದೆ, ಏನೂ ಇಲ್ಲ, ಏನು ತಕೊಡಕ್ ಹೋಗಿಲ್ಲ ನಾವು.
ಹ್ಞೂ ಸರಿ ಕಣ್, ಸುಮ್ಕಿಲ್ಲ ಮಗ, ಹಂಗೆ ಸರಿ ಕಣ.
ಊಟ ಮಾಡಾಗವ, ಊಟ ಉಣಗು. ಇಲ್ಲ ಅಜ್ಜಿ, ಬರಾಗ ಊಟ ಮಾಡ್ಕೊ ಬಂದಕ ಸುಮ್ಕಿರಿ, ಬೇಡ ನಾಚಿಕೆ, ಬೇಕಾದ್ರೆ ಊಟ ಮಾಡೋನು. ಸರಿ ಅಜ್ಜಿ, ಹ್ಞೂ ನಾಳೆಗೆ ತೆಗೆದು ಕೊಟ್ಟು ಕಳಿಸ್ತೀನಿ ಸೀರೆ ಅಜ್ಜಿ. ಇವ್ರ ಕೈಲಿ ಈಗ ಹೋಗಕ್ಕೆ ತಗೊಬತ್ತೀವಿ, ನಾಳೆ ಇವ್ರು ಬರ್ತಾರಲ್ಲ ಕೊಟ್ಟು ಕಳಿಸ್ತೀನಿ.
ಹೋಗು, ಒಂದು ಗಾಡಿ ಬಿದ್ದವೆ ಸೀರೆ ಒಂದು ಏರ್ ತಂದಾರೆ ಕಣ, ಹೊಸಿಲ ಏನ್ ಒಂದ ನಲವತ್ತೈವತ್ತು ಸೀರೆನೆ ಬಿದ್ದವೆ. ಏನ್ ಮಾಡಕ್ಕೆ ಬಂದು ಎಲ್ಲ ತಂದಾರೆ ಕಣ, ನಮ್ಮ ಕಡೆಯವರೆಲ್ಲ ತಂದಾರೆ, ಬೇಡ ಕಣ ಹೋಗು. ಸುಮ್ಮನೆ ನೀನು ಅದು ಇದು ಅಂತ ಇದು ಮಾಡ್ಬೇಡ, ಅಂಬ್ರಿಸ್ಕೊಬೇಡವ. ಬೇಡ ಬೇಡ, ಸೀರೆ ಗೀರೆ ಏನು ಬೇಡ, ಮಡಿಕೊ. ಮಗಿಗೆ ಅದನ್ನೇ ಕಾಸಲ್ಲಿ ಎರಡು ಹಣ್ಣು ಹಂಪಲ ಏನೋ ತಕೊಡು. ನೀನು ಕೊಡ್ನಿಲ್ಲ ಅಂತ ಅಂತಿದ್ನ, ತರ್ನಿಲ್ಲ ಅಂತಿದ್ನ ನಾನು, ಏನು ಬೇಡ ನನಗೆ, ಮಗಿಗೆ ತಕೊಡು ಏನಾರೇ.
ಏ ಸಿಕ್ಕಿಲ್ಲ ಸುಮ್ಮನಿರಜ್ಜಿ, ಏನು ಏನು ಪರವಾಗಿಲ್ಲ ಹಾಕು, ಏನೋ ಒಂದು ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕೊಟ್ಟು ಸೀರೆ ತಂದ್ಬಿಟ್ರೆ ಬಡವರಾಯ್ತಿದ್ವಾ?
ಏ ತಂದಿರೋ ಸೀರೆಗಳೆಲ್ಲ ಒಸಿ ಬಿದ್ದಿದ್ದಾವ, ಸುಮ್ಕಿರ್ ಮಗ, ಬೇಡ ಕಣ.
ಅಯ್ಯೋ ಇರ್ಲಿ ಸುಮ್ಕಿರಜ್ಜಿ, ನಾಳೆ ಕೊಟ್ಟು ಕಳಿಸ್ತೀನಿ. ಅವ್ರ ಕಲ್ ತೆಗ್ದು ಈತಿಂದ ಹೋಗಾಗ ತಗೊಬತ್ತೀವಿ. ನೋಡಿದೆ ಎಲ್ಲೊಂದು ಅಂಗಡಿ ಚೆನ್ನಾಗಿತ್ತು, ನಾವು ಯಾವಾಗಲೂ ತಗೋತೀವಿ ಅಂಗಡಿಲಿ. ಕದಾಕಬಿಟ್ಟಿತ್ತು, ಭಾನುವಾರ ಅಲ್ವಾ, ಅವ್ರು ಸಂಜೆ ಮೇಲೆ ತೆಗ್ದಾರಂತೆ.
ಅದಕ್ಕೆ ಇತ್ತಿಂದ ಹೋಗಕ್ಕೆ ತಕೊಂಡು ಮಡಗಿರ್ತೀನಿ ನಾಳೆ ಯಾಕೆ ಬೇಕಾದ್ರೆ ತಗೊಬರ್ಲಿ ಇವರು. ಮನೆಗೆ ಯಾಕೆ ತಗೋದಿಲ್ಲ? ಮನೆಗೆ ತಗೊಂಡು ಹೋಗ್ಬೇಡ, ತಂದು ಉಡ್ಸಕ್ಕೆ ಮನೆಗೆ ತಗೊಂಡು ಹೋಗ್ಬೇಡ್ದು. ಒಂದು ಕೆಲಸ ಮಾಡು, ನೀನು ವ್ಯಾಪಾರ ಮಾಡ್ಬಿಟ್ಟು ಅಂಗಡಿಲಿ ಮಾಡ್ಬಿಟ್ಟು ಹೋಗು. ನಾಳೆಗೆ ಬರಾಗ ಇಸ್ಕವಲ್ಲ ಗೋವಿಂದ ನೀನು.
ಸರಿ ಬಿಡಜ್ಜಿ, ಹಂಗೆ ಮಾಡ್ತೀನಿ.
ವ್ಯಾಪಾರ ಮಾಡ್ಬಿಟ್ಟು ಅಂಗಡಿಲಿ ಮಡಗಿರಿ ಅಂದ್ಬಿಟ್ಟು ನಾಳೆಗೆ ಬರಾಗ ಬೇಕಾದ್ರೆ ಇಸ್ಕಬ.
ಆಯ್ತು ಅರ್ಧರ್ ತಾನೇ ಏನಾಯ್ತಿತ್ತು ಇದು ಯಾಕೆ ಹಿಂಗಾಡೋರು ಇವ್ರು?
ಅಯ್ಯೋ ಆಸೆಗೆ ಅವ್ರೆ ತರ್ಲಿ ಸುಮ್ಕಿರ್ರ, ಯಾಕಂಗಂದಿರಿ?
ಸಾವಿತ್ರಜ್ಜಿ ಬಂದಿಲ್ವಾ?
ನೆನೆ ದಿವಸ ಬೋಯ್ಬಿಟ್ಟು ಬರ್ತೀನಿ ಅನ್ಕ ಹೋಯ್ತು ಕಣಪ್ಪ, ಬಂದೆಲ್ಲ ಇನ್ನುವೇ.
ಸರಿ ಕಣಜ್ಜಿ ಆಯಿತು, ಮತ್ತೆ ಬತ್ತೀನ ಹೊಂಟೆ ಹೋಯ್ತು ಮಗ ಒಂದೇ ಅವನೇ ಮನೆ ಒಬ್ಬನೇ ಅವನೇ, ಬತ್ತೀವಿ ಮತ್ತೆ.
ಸರಿ ಆಯ್ತು ಮಗ, ಹುಷಾರು ಕಲ, ಆಳು ಮುಳು ತಕೊಂಡ್ಬಿಡಿ ತಿನ್ನಕ್ಕೆ.
ಏನು ತಗೊಡಕ್ಕಿಲ್ಲ ಕತೆ. ಸರಿ ಮತ್ತೆ ಲೇಟ್ ಆಯ್ತದೆ.
ಅಜ್ಜಿ ಬರ್ತೀವಿ ಮತ್ತೆ.
ಹ್ಮ್, ಸರಿ ಕಣವ, ಆಯ್ತು ಹೋಗ್ಬಿಟ್ ಬಾ.
ಬಂದ್ಬಿಟ್ಟವಳೆ ಏನು ಸುಮಾರು ನಗ್ಮಕ್ವಾಗ ಮಾತಾಡ್ತಾಳೆ, ಏನು ಸಮಾಚಾರ ಕಣೆ?
ಅಯ್ಯೋ ಸುಮ್ಕಿರಿ, ಹೆಂಗೋ ಅತ್ತಗೆ ಗಂಡು ಹೊರ್ತು ಹೆಂಗೋ ಬಾಟ ಮಾಡ್ಕೊಂಡು ಹೋಗ್ಲಿ, ಅದು ಯಾಕೆ? ಹಾ ಅಯ್ಯೋ ಏನೋ ಚೆನ್ನಾಗಿರ್ಲಿ, ಚೆನ್ನಾಗಿದ್ರೆ ನೋಡಕ್ ಚಂದ. ನಾಲ್ಕು ದಿವ್ಸ ಕೆಲ್ಸಕ್ಕೆ ಹೋಯ್ತದನಂತಲ್ಲ ಗೋವಿಂದ, ಅದಕ್ಕೆ ಚೆನ್ನಾಗಿ ಗಿಣ್ ಮನೆ ಹಂಗ ಅವಳೆ ಕಾಸು ತಂದು ಕೊಡ್ತಾನಲ್ಲ.
ಓಹೋ ಹೋ, ನನ್ಗೆ ಈ ವಿಷಯನೇ ಗೊತ್ತಿಲ್ವಲ್ಲ, ಯಾವಾಗ ಅಂದ ಕೆಲ್ಸಕ್ಕೆ ಹೋಯ್ತಾನೆ ಅಂದ್ಬಿಟ್ಟು.
ಮನ್ ಬಂದಾಗ ನಿಲ್ವ ಕೆಲ್ಸಕ್ಕೆ ಹೋಗಿದೆ ಕಣಜ್ಜಿ, ಈಗ ಬಂದೆ ಅನ್ಬಿಟ್ಟು ಕೆಲ್ಸಕ್ಕೆ ಹೋಯ್ತದನಂತೆ, ಅದಕ್ಕೆ ಹಿಂಗೆ ಗಿಣ್ಮಿಣಿ ಹಿಂಗ ಅವಳೆ ಕತೆ.
ಅಯ್ಯೋ ಇರ್ಲಿ ಸುಮ್ಕಿರಿ, ಗಂಡ ಅದನ್ನು ತಂದಾಕದ್ದು ತಂದಾಕ್ನೇ ಬೇಕು, ಇನ್ಯಾರು ತಂದಾಕರ್ರೋ? ನಾನು ಹೇಳೋದು ಒಂದು, ಇವನು ಕಟ್ಕೊಂಡ್ಮೇಲೆ ತಂದಾಕ್ಬೇಕು, ಅವಳೇನು ಕುತ್ಕೊಂಡಾಳೆ, ಅವಳು ಕಡ್ ಕೆಲ್ಸಕ್ಕೆ ಹೋಯ್ತಾಳೆ. ಏನಾರೇ ಇರಲಿ, ಈ ಗಂಡಸು ಕುತ್ಕೊಂತಿದ್ರೆ ಚಂದಿಲ್ಲ, ಲಕ್ಷಣ ಕಮ್ಮಿ. ಅಚ್ಚುಕಟ್ಟಾಗಿ ತಕ ಬಂದ್ರೆ ಇಬ್ರುವೇ ಬದುಕು ಬಾಳ ದಪ್ಪ ಆಯ್ಕಿಲ್ವಾ? ಸುಮ್ಕಿರಿ, ಇಬ್ರು ಗೇಲಿ ಇಬ್ರುವೇ ದುಡ್ಡು ಕಾಸು ಮಾಡ್ಕೊಂಡು ಏನೋ ಒಂದು ಒಳ್ಳೇದಾಲಿ ಪಾಪ. ಇವನು ಕುತ್ಕೊಂಡು ಅವ್ಳು ಕೆಲ್ಸಕ್ಕೆ ಹೋದ್ರೆ ನೋಡು ಜನ ತಾನೇ ಏನನ್ನಕ್ಕಿಲ್ಲ, ಚಂದ ಅಂದಾರ.
ಅಯ್ಯೋ ಅದು ದಿಟ್ಬೇಕನ್ ಸುಮ್ಕಿರಿ, ಮಾತಾಡ್ತಾರೆ ಸುಮ್ಮನೆ. ಆ ನೋಡು ಎರ್ತಿ ಕೈಗೆ ಇಸ್ಕೊಂತಾನೆ ಹಂಗೆ ಹಿಂಗೆ ಅಂತ ಮಾತಾಡ್ಕೊತಾರೆ, ಮಾಡ್ಲಿ ಸುಮ್ಕಿರಿ ಅಷ್ಟೋ ಇಷ್ಟೋ ಏನಂತೆ.
ಅಯ್ಯೋ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತ ಈ ನನ್ನ ಮಗ ಕೈಯ ಒಂಚೂರು ಬಿಗಿಯಾಗಿ ಮಡಿಕೊಂಡಿದ್ರೆ ಇವನೇ ನಾಲ್ಕು ಚೆನ್ನಾಗಿ ಇರ್ಸ್ಕೊಂಡು ಕೆಲಸ ಮಾಡಿಸ್ಬೋದಾಗಿತ್ತು. ಕಲಿಬಾರ್ನೆ ಕಲ್ತ್ಕೊಂಡು ಆಡ್ಬಾರ್ನೆ ಆಡ್ಕೊಂಡು ಬರೀ ಇದೇ ತಾನೇ ಇವ್ರದ್ದು. ಅದೇನೋ ಒಂದಂಗಾಯ್ತು ಕತೆ ಮಾಡಿ ಬಂಗ್ವ. ಅವನೇ ನಾಲ್ಕು ಚೆನ್ನಾಗಿ ಕೆಲಸ ಕರ್ಕೊಂಡು ಮಾಡಿಸ್ಬೋದಾಗಿತ್ತು, ಅವ್ನು ಕಲ್ತ್ಕೊಂಡು ಆಡ್ದಾರ ಹಿಡ್ಕೊಂಡು ಅಡ್ಡಾಡಕ್ಕೆ ಮನೆ ಕಂಡಕತ್ ಮಾಡಿ ಬಂಗ್ವ. ಅದೇನೋ ಅಂತಿದ್ರಂತೆ ಹಂಗೆ. ಅಯ್ಯೋ ಏನು ಮಾಡೋಕ್ಕಾಕಿಲ್ಲ, ಒಂಚೂರ ಬುದ್ಧಿ ಕಲ್ತ್ಕೋಬೇಕು ಅಷ್ಟೇ. ಈ ಪೇಟಾರೆ ಕಲ್ತ್ಕೊಂಡು ಬಾಟ ಮಾಡ್ಕೊಂಡ್ರು ಬೇಡ ಅಂದಿದ್ದದ. ಗಂಡು ಹೆಂಡ್ತಿ ಇಬ್ರು ಗೈಕೊಂಡು ನಕ ಸಂಪಾದನೆ ಮಾಡ್ಕೊಂಡು ಒಯ್ದನ ಒಂದು ಓದಿಸ್ಕೊಂಡು ಇನ್ನೇನು ಅವನಿಗಂತೂ ಇವು ನವ್ವೆ ಚಿನ್ನದ ಬಗ್ಗೆ ಜ್ಞಾನನೇ ಇಲ್ಲ. ಏನಾರೆ ಒಂದ್ಸತಿನಾರೆ ಕೇಳೋಣ ಐಕಳ್ ನಾವ. ಇವನು ಏನು ಸಾಮಾನ್ಯದ ನನ್ನ ಮಗ ಅಲ್ಲಕಂತ ಹಾಕಿ ಕೇಳೋದ್ನ ಬಿಗ್ರೆ. ಹಾಂ
ಇಲ್ಲ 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 ಇಲ್ಲ, ಯಾವಾಗಲೂ ಬೈಕು ಸುದ್ದಿನೇ ಎತ್ತಲ್ಲ. ಇವನಿಗೂ ಜವಾಬ್ದಾರಿ ಕಮ್ಮಿ ಕಣ್ ಸುಮ್ಕಿರಿ, ಏನಾರೇ ಅಲ್ಲಿ ಬಿಡಿ. ಹೆಂಗೋ ಪಾಪ ವೇಣು ಒಂಚೂರು ಕೆಲಸ ಸಿಕ್ಕಿರೋದಕ್ಕೆ ಹೆಂಗೋ ನೆಮ್ಮದಿಯಾಗಿ ಹೋಯ್ತದೆ ಓಲಿ ಸುಮ್ಕಿರಿ ಅತ್ತಾಗಿ. ಇನ್ನೇನು ಮಾಡಂಗಿದದು, ಹೆಂಗೋ ಬ್ಯಾಟ್ರ ಮಾಡ್ಕೊಂಡು ಹೋಲಂತೆ. ಹೆಂಗೋ ಬಂದವಳಲ್ಲ ಅದೇ ಖುಷಿ, ಬಂದವಳೋ ಇಲ್ವೋ ಅಂತಿದ್ದೆ ನಾನು. ಬಂದವಳೆ ಎಲ್ಲೋ ಹೇಳ್ಕೊಂಡು ಕರ್ಕ ಬಂದವನೆ, ಬಾ ಅಜ್ಜಿ ಹೋಗಿ ನೋಡದ, ಇಲ್ಲಾಂದ್ರೆ ಬೇಜಾರು ಮಾಡ್ಕೊತದೆ ಹಂಗೆ ಹಿಂಗೆ ಅನ್ಕೊಂಡು ಏನೋ ಕರ್ಕ ಬಂದವನೆ ಹೇಳ್ಕೊಂಡು, ಇಲ್ಲಾಂದ್ರೆ ಸುಲಭ ಬರೋಳಲ್ಲ ಅವಳು.
ಓ ಹೇಳೋಣ ಹೇಳೋನೆ ಬಿಡಿ, ಅದ್ರಲ್ಲಿ ಎರಡು ಮಾತಿಲ್ಲ ಕತೆ. ಹೇಳೋನೆ ಕತೆ ಹೇಳೋನೆ.
ಹೇಳೋನೆ ಕತೆ.
ಅಯ್ಯೋ ಏನಾರೇ ಹೇಳ್ಕೊಳ್ಳಿ, ಏನಾರೇ ಅಲ್ಲಿ ಒಟ್ಟು ಗಂಡು ಹೊಡ್ತು ಚೆನ್ನಾಗಿರ್ಲಿ. ನಗ್ ನಗಿತಾ ಈಗ ಹೆಂಗ್ ಹೋಯ್ತಿದಾರ ಹಂಗೆ ಹೋಲಿ ಸುಮ್ಕಿರಿ.
ಲತಾ, ಅಯ್ಯೋ ಬವ್ವ ಬಾ ಬಾ ಗೋವಿಂದ ಬಪ್ಪ. ಅಲ್ಲಿ ನೋಡಲ್ಲಿ ತೊಳಗಲ್ ಮುಂಡೆಯ ಇವಳು ಮಾನ ಮುರುಗೋದು ಇದ್ದದ ಕಡೆ ಇಲ್ವೋ ಕಡೆ ಕಾಳಿಗೆ ನೋಡಿಗ ಹೆಂಗಂತವಳೆ ಕರಿತಾವಳೆ ಕೇಳಿಸ್ಕೊಳ್ರೀಗ.
ಕರಿತಾವಳಲ್ಲ.
ಅವ್ವ ಇದಕ್ಕೆ ಲತಾ ಸರಿ ಕಣಾಕು ಮಾನ್ಗೂ ಬರ್ದಂಗೆ ಹೋಯ್ತಿದ್ಯಾ ನೀನು? ಬಾ ಮೀನಾಕ್ಷಿ ಅವಳೆ ಬಾ ಒಳಿಕೆ ಬಾಪ ಬನ್ನಿ ನೀವು ಬನ್ನಿ ಕರ್ಕಬ ಕರ್ಕಬ ಕರ್ಕಬ. ಏ ಕಾಪಿ ಕುಡ್ಕ ಹೋಗಿರಿ ಬನ್ನಿಲಿ. ಅಯ್ಯೋ ಪುಡ್ಕಳವ ಇನ್ನೊಂದ್ಸತಿ ಬರ್ತೀನಿ ಬಿಡು, ಇನ್ನೊಂದ್ಸತಿ ಬರ್ತೀನಿ, ಕೆಲಸ ಅದಕ್ಕೆ ನನಗೆ. ಈ ಬನ್ರಿಗ ಈಗ ನೀವು ಬನ್ನಿ ಈಗ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ, ಇನ್ನೊಂದ್ಸತಿ ಬರ್ತೀನಿ ಸುಮ್ಕಿರಿ. ಹೋಯ್ತೀವಿ ಮಗನ ಒಂದೇ ಬಿಟ್ಬಿಟ್ಟು ಬಂದೀವಿ, ಬೇಜಾರು ಮಾಡ್ಕೋಬೇಡ ಕಳವ, ಇನ್ನೊಂದ್ಸತಿ ಬರ್ತೀನಿ ಸುಮ್ಕಿರು. ಕಾಪಿ ಕಾಯಿಸ್ಕೊಡ ಅನ್ಕನವೇ ಕುಡ್ಕೊ ಹೋಗೋದಾಗಿತ್ತು. ಬೇಡ ಬೇಡ ಬರ್ತೀನಿ ಇನ್ನೊಂದ್ಸತಿ ಬರ್ತೀನಲ್ಲ ಕುಡಿತೀನಿ ಸುಮ್ಕಿರಿ. ಸರಿ ಆಯ್ತು, ಇನ್ನೊಂದ್ಸತಿ ಬಂದಾಗ ತಿಥಿ ಬಂದಾಗ ಬಾ, ತಿಥಿ ಬಂದಾಗ ಬವ್ವ.
ಅಯ್ಯೋ ಕತೆ ಕರ್ಮ ಇದೆಯೇ ನಿಂಗೆ ಆಡೋಳು ಕಾಳಕ ಹಿಂಗೆ. ಅಯ್ಯೋ ದೇವ್ರೇ ಭಗವಂತ.
ಕಿತ್ತೋದ್ ಮುಡೆ ಕಣಾಕು ಮಾನ ಮರುವುದಿಲ್ಲ. ಅಲ್ಲ ಮಗಳ ಇನ್ನೊಂದು ಇನ್ನೊಬ್ಬ ಮದುವೆ ಆಗವನೆ ಹಿರಿಯಳಿ ಮೈನ ಕರ್ದಿ ಇವಳು ಬಾವಣಿಸ್ತಾ ಕೂತಾಳ ಇವಳು ಅಂತೇಳಿ ಇವಳು. ಈ ನನ್ನ ಮಗನ್ಗಾರ ಮಾನ ಮರೋದಿ ಬೇಡ ಬದ್ ಹೆಂಗೋ ಕಾಪಿ ಕುಡ್ದೆ ಸರಿಯಾಗವ್ರಕಂತ ಹಾಕವ ಅವ್ರಿಗೆ ಇವ್ರಿಗೆಲ್ಲ ಸೂಪರ್ ಜೋಡಿ ಆಗದೆ ಕಣ ಅವ್ವ. ಅದೇ ಇನ್ನೊಂದು ಮಾತು ಹೇಳ್ತೀನಿ, ಇವ್ರನ್ನ ನಿಮ್ಮ ಸೊಸೆಯರ್ನ ಹತ್ರಕ್ಕೆ ಸೇರಿಸ್ಬೇಡಿ ಅವಳ ಹತ್ರಕ್ಕೆ. ಮನೆ ಹಾಳಿ ಮನೆ ಹಾಳು ಮುಂಡೆ ಬೇಕಾದ್ರೆ ಒಂದೇ ಮನೆ ಹಾಳು ಮಾಡಿ ಕುಣಿಸ್ಬಿಡ್ತಾಳೆ ಆಮೇಲೆ. ಬೇಕಾರೆ ಇವು ಒಬ್ರಿಗೊಬ್ರು ಜಾಗ ತಂದು ಮುಡುಗ್ಬಿಡ್ತಾಳೆ ಒಂದೇ ಗಳಿಗೆ. ಅವು ನೀವು ಅವಳನ್ನ ಹತ್ರಕ್ಕೆ ಸೇರಿಸ್ಬೇಡಿ ಜಾಸ್ತಿಯೇ, ಜಗಳ ಸಾಕು ಎಸಕ್ಕಿಲ್ಲ ಅಂತ ಮುಂಡೆ ತಾನೇ ನಮ್ಮ ಮನೆ ಹಾಳು ಮಾಡಿ ಕುಣ್ಸಿದ್ದು. ಇಲ್ಲಾಂದ್ರೆ ಮಗಳಿಗೆ ಬುದ್ಧಿ ಹೇಳ್ಬಿಟ್ಟು ಗಂಡ ಮನೆ ಬಾಳೋನಕೈತಿಲ್ವಾ? ಹುಷಾರು ಜಾಸ್ತಿ ನಿಮ್ಮ ಸೊಸೆಯರ ಜೊತೆಗೆ ಒಂದಾಕ್ ಬಿಡ್ಬೇಡಿ ನೀವು.
ಅಯ್ಯೋ ನಾನು ಗೊತ್ತಿಲ್ಲ ಬಿಡು, ಮೊದ್ಲು ಹಿಂಗೆ ತಾನೇ ಆಗಿದ್ದು. ಮುಂಡೆ ನಮ್ಮ ಮನೆಯೊಳಗೆ ಬಂದು ಸೇರ್ಕೊಂಡು ತಾನೇ ನಮ್ಮ ಮನೆ ಹಾಳು ಮಾಡಿ ಗುಣ್ಸಿ ಗುಂಡಾಂತರ ಮಾಡಿದ್ದು. ಏನಪ್ಪ ಅಂದರೆ ಈಗೇನು ನಿಂತ್ಕೊಳ್ಳಂಗಿದ್ದದ ಅವಳ ಕೂಟೆ. ಅಯ್ಯೋ ನೋಡು, ಜಯ ಹಾಕೊಂಡ್ಗೆ ಗಂಡ ತಿನ್ಕೊಂಡಿದ್ರು ಅವಳು ಏನು ಹಿಂಗೆ ಆಡ್ತಾಳಲ್ಲ, ಜಗಳಕ್ಕೆ ಮರೋ ಅಂತಾಳೆ ಅಂತ ಜನಗಳು ಆಡ್ಕತ್ತಾರೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಇವನು ಅವಳು ಆಡ್ಲಿ, ಹಿಂಗೆ ಆಡ್ತಾವಳಲ್ಲ ನೋಡ್ಕೊಂಡು. ಇಲ್ಲ ಅಂದಿದ್ರೆ ನಿನ್ನ ಪಾಡ ನೀನು ಇರವ, ನಮ್ಮ ಮನೆಗೆ ಬರಬೇಡ ಅಂತ ಹೇಳ್ಬಿಡ್ತೀನಿ. ಕಾರ್ಯ ಕಟ್ನೆ ಎಲ್ಲ ಕಳೀಲಿ. ಏನು ಮಾಡಕ್ಕೆ ಸೇರ್ಸ್ಕೊಂಡಿರಿ ಅವಳನ್ನ ಮನೆ ಒಳಗೆ? ಅದೇ ಮನೆ ಹಾಳು ಮಾಡ್ಕೋಬೇಕಾಗ್ತದೆ ಅಷ್ಟೇ ನಾವು. ನಾನು ಯಾವುದೇ ಕಾರಣಕ್ಕೂ ಸೇರ್ಸ್ಕೊಳಕಿಲ್ಲ ಕಣ್ರು. ಇದೊಂದು ಕಾರ್ಯ ಕಳೀಲಿ. ಯಾಕೆ ಸುಮ್ಮನೆ ನಿಷ್ಠೂರ ಅನ್ಬಿಟ್ಟು ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಅವನಿ. ನನಗೇನು ಗೊತ್ತಿಲ್ವಾ ಅವಳ ಬುದ್ಧಿ? ಮನೆಯಾಳಿ ಮನೆಯಾಳಿ. ಅಯ್ಯೋ ನಮ್ಮ ಮನೆಗೆ ಮಾತ್ರ ಜಗಳ ತರಕ್ಕೆ ಆ ಮುಂಡೆನೇ ಕಣ ಕಾರಣ. ಅದಕ್ಕೆ ನನಗೆ ಎದಕ್ಕೆ ಮುಂಡೆ ಮನೆ ಒಳಗೆ ಸೇರ್ಸ್ಕೊಳಕ್ಕೆ. ಅವಳನ್ನ ನಮ್ಮ ಮನೆ ಒಳಗೆ ಸೇರ್ಸ್ಕೊಂಡು ನಮ್ಮ ಮನೆ ಹಾಳು ಮಾಡ್ಕೊಳಕ್ಕಾಗದ?
ಬೇಡ ಬೇಡ ಬೇಡ, ಆ ಕೆಲಸ ಮಾತ್ರವ ಮಾಡ್ಕೊಬಿಡಿ ಕಣ್ಬಿತ್ತಮ್ಮ, ಬೇಡ ಸರಿಲ್ಲ ರೂಟು ಸರಿಲ್ ರೂಟು ಅದನ್ನೆಲ್ಲ ಯಾಕೆ ಅಲ್ವಾ?
ಹ್ಞೂ, ಅವಳನ್ನು ಮನೆ ಒಳಗೆ ಸೇರ್ಸ್ಕೊಂಡು ಮನೆ ಹಾಳು ಮಾಡ್ಕೋಬೇಕು ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.